ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ramapraveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ತಲೆ ಕೂದಲು ಬೆಳ್ಳಗಾಗ್ತಾ ಇದ್ದರೆ ಅದು ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅನ್ನೋ ವಿಷಯ ತಿಳ್ಕೊಂಡಿರ್ತೀರ. ತಲೆ ಕೂದಲು ಉದುರುತ್ತಾ ಇದ್ದರೆ ಅದನ್ನು ಯಾವ ರೀತಿ ನಿಲ್ಲಿಸಬೇಕು, ಅದನ್ನು ಯಾವ ರೀತಿ ತಡೆಗಟ್ಟಬೇಕು ಅನ್ನೋ ವಿಷಯನೂ ತಿಳ್ಕೊಂಡಿರ್ತೀರ. ಆದರೆ ತಲೆ ಕೂದಲು ಉದುರಿರುವ ಜಾಗದಲ್ಲಿ ಮತ್ತೆ ತಲೆ ಕೂದಲು ಯಾವ ರೀತಿ ಬೆಳೆಸಬೇಕು, ಬೆಳೀತದೆ ಅನ್ನೋದನ್ನು ವಿಷಯನ ಇವತ್ತು ತಮಗೆ ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಇದಕ್ಕೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು ಅಂದರೆ ನಿಮ್ಮ ಅಡುಗೆ ಮನೆಯಲ್ಲೇ ಸಿಗ್ತಕ್ಕಂತಹ ಮೂರು ಸಾಮಗ್ರಿಗಳು. ಮೊದಲನೆಯದು ನಲ್ಲಿಕಾಯಿ, ಆಮಲಕ್ಕಿ ಅಂತ ಕರೀತಾರೆ. ಎರಡನೇದು ಶುಂಠಿ, ಮೂರನೇದು ಕರಿಬೇವಿನ ಸೊಪ್ಪು. ಈ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ತಲೆ ಕೂದಲನ್ನು ಬೆಳೆಸಬಹುದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ನಲ್ಲಿಕಾಯಿಯಲ್ಲಿ ವೈಟಮಿನ್ ಸಿ ಅಧಿಕವಾಗಿರ್ತದೆ. ಇದರ ಜೊತೆಗೆ ಈ ನಲ್ಲಿಕಾಯಿ ಏನು ಮಾಡ್ತದೆ ಅಂದರೆ ನಮಗೆ ಕೊಲ್ಯಾಜನ್ ಪ್ರೊಡಕ್ಷನ್ನ ಜಾಸ್ತಿ ಮಾಡ್ತದೆ. ಕೊಲ್ಯಾಜನ್ ಏನು ಮಾಡುತ್ತೆ ಅಂದರೆ ತಲೆ ಕೂದಲಿನ ಬುಡವನ್ನು ಗಟ್ಟಿ ಮಾಡ್ತದೆ, ಹೇರ್ ರೂಟ್ಸ್ ಫಾಲಿಕಲ್ನ ಸ್ಟ್ರಾಂಗ್ ಮಾಡ್ತದೆ. ಈ ತಲೆ ಕೂದಲು ಬೆಳೆಯಲು ತುಂಬಾ ಸಹಕಾರಿಯಾಗಿದೆ. ಹಾಗೂ ಶುಂಠಿಯಲ್ಲಿ ಜಿಂಜರಾಲ್ ಅಂತ ಒಂದು ಅಂಶ ಇದೆ. ಶುಂಠಿ ಏನು ಮಾಡುತ್ತೆ ಅಂದರೆ ನಮ್ಮ ತಲೆಯ ನೆತ್ತಿಯ ಭಾಗದಲ್ಲಿ ರಕ್ತ ಸಂಚಾರ ಚೆನ್ನಾಗಿ ಮಾಡ್ತದೆ. ಯಾವಾಗ ಹೀಟ್ ಇರ್ತದೋ, ನೆತ್ತಿ ಬಿಸಿ ಇರ್ತದೋ ಅಂಥ ಒಂದು ಸಂದರ್ಭದಲ್ಲಿ ತಲೆ ಕೂದಲು ಉದುರುವ ಸಾಧ್ಯತೆಗಳು ಹೆಚ್ಚು. ಯಾವಾಗ ಈ ರಕ್ತ ಸಂಚಾರ ಚೆನ್ನಾಗಾಗ್ತದೆ, ಹೇರ್ ರೂಟ್ಸಿಗೆ ಒಂದು ಸ್ಟ್ರೆಂತ್ ಇರ್ತದೆ, ಅಂಥ ಒಂದು ಸಂದರ್ಭದಲ್ಲಿ ತಲೆ ಕೂದಲು ಉದುರುವ ಸಾಧ್ಯತೆಗಳು ಕಡಿಮೆ. ಹಾಗೂ ಉದುರಿರುವ ಜಾಗದಲ್ಲಿ ಈ ಒಂದು ಶುಂಠಿಯನ್ನು ನಾವು ಉಪಯೋಗಿಸೋದ್ರಿಂದ ಮತ್ತೆ ಹುಟ್ಟುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಮೂರನೆಯದು ಕರಿಬೇವಿನ ಸೊಪ್ಪು. ಕರಿಬೇವಿನ ಸೊಪ್ಪಲ್ಲಿ ಪ್ರೋಟೀನ್ ಅಧಿಕವಾಗಿದೆ, ಬೀಟಾ ಕೆರೋಟಿನ್ ಇದೆ. ಈ ಎರಡು ಅಂಶಗಳೇನು ಮಾಡುತ್ತೆ ಅಂದರೆ ತಲೆ ಕೂದಲಿಗೆ ಬಣ್ಣವನ್ನು ಕೊಡ್ತದೆ, ಕಪ್ಪು ಬಣ್ಣವನ್ನು ಕೊಡ್ತದೆ, ಮೆಲಾನಿನ್ ಪಿಗ್ಮೆಂಟ್ನ ಜಾಸ್ತಿ ಮಾಡ್ತದೆ, ಹೇರ್ ರೂಟ್ಸ್ನ ಸ್ಟ್ರಾಂಗ್ ಮಾಡ್ತದೆ ಹಾಗೂ ನಮ್ಮ ತಲೆ ಕೂದಲು ಉದುರೋದನ್ನು ತಡೀತದೆ. ಹಾಗಾದರೆ ಬನ್ನಿ, ಯಾವ ವಿಧಾನದಲ್ಲಿ ನಾವು ಇದನ್ನು ತಯಾರು ಮಾಡ್ಬೋದು ಅನ್ನೋ ತಿಳ್ಕೊಳ್ಳೋಣ.
4 ಆಮಲಕ್ಕಿ ಅಂದರೆ ನಲ್ಲಿಕಾಯಿನ ತಗೊಳ್ಳಿ, 1 ಇಂಚ್ ಶುಂಠಿ ತಗೊಳ್ಳಿ, ಹಾಗೂ 15 ಎಲೆ ಕರಿಬೇವಿನ ಸೊಪ್ಪು, 1/4 ಲೋಟ ನೀರು, ಒಂದು 1/4 ಚಮಚ ಜೇನುತುಪ್ಪ, ಇಷ್ಟನ್ನು ನೀವು ತಗೋಬೇಕಾಗ್ತದೆ. 4 ನಲ್ಲಿಕಾಯಿನ ಚೆನ್ನಾಗಿ ಜಜ್ಜಿ, ಶುಂಠಿಯನ್ನು ಚೆನ್ನಾಗಿ ಜಜ್ಜಬೇಕಾಗ್ತದೆ. ಒಂದು ಮಿಕ್ಸಿನಲ್ಲಿ ಶುಂಠಿ, ನಲ್ಲಿಕಾಯಿ, ಅದರ ಜೊತೆಗೆ 15 ಎಲೆ ಕರಿಬೇವಿನ ಸೊಪ್ಪನ್ನು ಹಾಕಿ, 1/4 ಲೋಟ ನೀರು ಹಾಕಿ ಚೆನ್ನಾಗಿ ಕ್ರಷ್ ಮಾಡಬೇಕು. ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಿ ತದನಂತರ ಆ ಮಿಶ್ರಣವನ್ನು ಒಂದು ಬಟ್ಟೆಯಲ್ಲಿ ಸೋಸಬೇಕು. ಬಟ್ಟೆಯಲ್ಲಿ ಸೋಸಿ ಚೆನ್ನಾಗಿ ಹಿಂಡಾದ ಮೇಲೆ ಆ ಮಿಶ್ರಣವನ್ನು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀವು ಸೇವನೆ ಮಾಡೋದ್ರಿಂದ ತಲೆ ಕೂದಲು ಉದುರುತ್ತಾ ಇದ್ರೂ, ತಲೆ ಕೂದಲು ಉದುರಿದ್ರೂ ಮತ್ತೆ ಅದೇ ಜಾಗದಲ್ಲಿ ತಲೆ ಕೂದಲು ಹುಟ್ಟುವ ಸಾಧ್ಯತೆಗಳು ತುಂಬಾ ಇರ್ತದೆ. ಆದ್ದರಿಂದ ಪ್ರತಿದಿನ ಈ ಒಂದು ಮಿಶ್ರಣವನ್ನು ಮಾಡಿಕೊಂಡು 21 ದಿನ ನೀವು ಮಾಡಿದ್ದು ಅಂತಂದರೆ ಎಲ್ಲಿ ತಲೆ ಕೂದಲು ಉದುರಿರ್ತದೋ ಆ ಜಾಗದಲ್ಲಿ ರಕ್ತ ಸಂಚಾರ ಆಗಿ ಹೇರ್ ರೂಟ್ಸಿಗೆ ಒಂದು ಪೋಷಕಾಂಶ ಸಿಗ್ತದೆ, ಮೆಲಾನಿನ್ ಪಿಗ್ಮೆಂಟ್ ಜಾಸ್ತಿ ಆಗ್ತದೆ, ಕೂದಲು ಬೆಳೆಯುವ ಸಾಧ್ಯತೆಗಳು ತುಂಬಾ ಹೆಚ್ಚಿರ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ನಲ್ಲಿಕಾಯಿ, ಶುಂಠಿ, ಕರಿಬೇವಿನ ಸೊಪ್ಪು, ಜೇನುತುಪ್ಪ, ನೀರು ಇವುಗಳನ್ನ ಉಪಯೋಗಿಸ್ಕೊಂಡು ಯಾವ ವಿಧಾನದಲ್ಲಿ ನೀವು ಈ ತಲೆ ಕೂದಲನ್ನು ಬೆಳೆಸಬಹುದು ಅನ್ನೋ ವಿಷಯನ ತಮಗೆ ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.